ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಶ್ಯಾಮಲಿ ಸ್ತ್ರೀ, 8 ಡಿಸೆಂಬರ್ 1990ರಂದು 10:45 ಉಪ್ಪಿನಂಗಡಿಯಲ್ಲಿ ಜನನ, ಪೂರ್ವಾಷಾಢ ನಕ್ಷತ್ರ, ಧನುರ್ ರಾಶಿ, ಕರ್ಕಲಗ್ನದಲ್ಲಿ ಜನನ. ಏನು ಶ್ಯಾಮಲಿ ಅವರೇ ನೋಡಿ ಬನ್ನಿ, ಗಂಡ ಯೋಗದಲ್ಲಿ ಹುಟ್ಟಿದೀರಾ, ಯೋಗ ಚೆನ್ನಾಗಿಲ್ಲ ನಿಮ್ಮದು. ಸುಮ್ಮನೆ ಅವಘಡಗಳು ಆಗೋದಿಲ್ಲ ರೀ ಜೀವನದಲ್ಲಿ. ಅವಘಡಗಳು ಆಗ್ಬೇಕಂದ್ರೆ ನಿತ್ಯ ಯೋಗ ಬಹಳ ಕೌಂಟ್ ಆಗುತ್ತೆ. ಭಾಳ ಅಂದ್ರೆ ಭಾಳ ನಿತ್ಯ ಯೋಗ ಬಹಳ ಕೌಂಟ್ ಆಗುತ್ತೆ. ನಿತ್ಯ ಯೋಗ ಬಹಳ ಕೌಂಟ್ ಆಗುತ್ತೆ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ತಾವು ದಯವಿಟ್ಟು ತ್ರಿಪಿಂಡ ನೋಡಿಲ್ಲ, ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಬಿಟ್ಟು ಬಿಟ್ಟು ಮೊದಲು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಏನಾದರೂ ಒಂದು ಗಂಡಾಂತರ ನಿಮ್ಮ ಜೀವನದಲ್ಲಿ ಆಗೇ ಆಗುತ್ತೆ, ಆಗಿ ಹೋಗಿದೆ ಆಲ್ರೆಡಿ. ಈಗ ದಯವಿಟ್ಟು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಈ ಗಂಡ ಯೋಗದಿಂದ ಆಗುವ ಅನಾಹುತಗಳು ಏನದಾವಲ್ಲ, ಕೆಟ್ಟ ಘಟನೆಗಳು, ಬೇಡವಾದ ಘಟನೆಗಳು ನಿಮ್ಮ ಜೀವನದಲ್ಲಿ ಆಗದಂಗೆ ನೋಡ್ಕೊಳ್ಬೇಕಂದ್ರೆ ನೀವು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೇಬೇಕು ಶ್ಯಾಮ್ಲಿ ಅವರೇ. ಇದು ಕಟ್ಟಿಟ್ಟ ಬುತ್ತಿ ನಾನು ಹೇಳೋದು. ಬನ್ನಿ, ಕರ್ಕಲಗ್ನದಲ್ಲಿ ಜನನ ನಿಮ್ಮದು. ಒಂದು ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟಗಳು, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ, ಇದ್ರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಇದೆ ಅಂದರೆ 15ರಿಂದ 60 ವರ್ಷ ಅಂತ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೂ 100 ಫಲ ಕೊಡುತ್ತೆ. ಉಚ್ಚ ನೀಚ ಹಾಗೂ ರಾಹುಕೇತು ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. ನೋಡಿ, 1 4 7 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ನೋಡಿ, 1 5 9 ತ್ರಿಕೋಣ ಆದರೆ 6 8 12 ಭಾರಿ ಕೆಟ್ಟ ಸ್ಥಾನ. 3 50-50, ಒಳ್ಳೇದು ಆಗ್ಬೋದು ಕೆಟ್ಟದ್ದು ಆಗ್ಬೋದು.
ಅದೇ ರೀತಿ ನೋಡಿ, ಕರ್ಕ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವ ಬರ್ತವೆ? ಒಂದನೇದೇ ಚಂದ್ರ, ಎರಡನೇದು ಕುಜ, ಮೂರನೇದು ಗುರು, ನಾಲ್ಕನೇದು ಶುಕ್ರ, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಅತಿ ದೊಡ್ಡ ವಿರೋಧಿ ಬುಧ ಹಾಗೂ ಶನಿ. ದೊಡ್ಡ ವಿರೋಧಿಗಳು, ಬಹಳ ದೊಡ್ಡ ವಿರೋಧಿಗಳು. ಆಕ್ಚುಲಿ ನಿಮ್ಮ ಜಾತಕ ಬಹಳ ಚೆನ್ನಾಗಿದೆ ಶ್ಯಾಮ್ಲಿ ಅವರೇ, ಬಟ್ ಏನಾಗಿದೆ ಗೊತ್ತಾ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ, ನೀವು ಯೋಗ ಏನಿದೆಯಲ್ಲ ನಿತ್ಯ ಯೋಗ, ಗಂಡ ಯೋಗದಲ್ಲಿ ಹುಟ್ಟಿದ್ದೀರಾ. ಹಾಗಾಗಿ ನೋಡಬಾರದ ಟೈಮನ್ನು ನೋಡಿದಿರಿ, ಕೇಳಬಾರದೆಲ್ಲ ವಿಷಯವನ್ನು ಕೇಳಿದಿರಿ, ಅನುಭವಿಸಬಾರದೆಲ್ಲ ನೋವನ್ನು ಅನುಭವಿಸಿದಿರಿ. ಅದಕ್ಕೆ ಕಾರಣ ಗಂಡ ಯೋಗ. ಗೋಮುಖ ಪ್ರಸವ ಪೂಜೆ ನೀವು ಮಾಡಿಸ್ಕೊಂಡಿದ್ದೆ ಕರೆ, ಆದರೆ ಮುಂದೆ ಒಳ್ಳೆ ಜೀವನ ಸಿಗುತ್ತೆ. ಬನ್ನಿ ಗ್ರಹಗಳ ಸ್ಥಿತಿಯನ್ನು ನೋಡೋಣ, ಹೆಂಗಿದೆ ಗ್ರಹಗಳ ಸ್ಥಿತಿ ನೋಡಿ. ಇಲ್ಲಿ ಫಸ್ಟ್ ಆಫ್ ಆಲ್ ಕುಜ ನೋಡಿ, ನೋಡಿ ಬಿಟ್ಟು ಬಿಟ್ಟು ಕುಜ ಅಸ್ತಂಗತ ಆಗಿದ್ದಾನೆ. This is most dangerous. ಅವನು ಆಗಬಾರ್ದು, ಐದನೇ ಮನಿ ಸ್ವಾಮಿ ಅಸ್ತಂಗತ ಆಗಬಾರ್ದು. ನೋಡಿ, ನೀಚ ರಾಹು, ನೀಚ ಕೇತು, ವಕ್ರಿ ಅಸ್ತಂಗತ ಆಗಿದ್ದಾನೆ ನೋಡಿ ಇಲ್ಲಿ. ಇವನು ಬುಧನ ಅಸ್ತಂಗತ ಆಗಿದ್ದಾನೆ. ಯಾರಾದರೂ 9 ಮತ್ತು 1 ಮತ್ತು 5ನೇ ಭಾವದ ಸ್ವಾಮಿ, ತೀರ್ಥ ಅವರ ಜಾತಕದಲ್ಲಿ 9ನೇ ಭಾವದ ಸ್ವಾಮಿ ಅಸ್ತಂಗತ ಆದ್ರೆ ನಿಮ್ಮ ಜಾತಕದಲ್ಲಿ 5ನೇ ಭಾವದ ಸ್ವಾಮಿ ಅಸ್ತಂಗತ ಆಗಿದ್ದಾನೆ. ಅಸ್ತಂಗತ ಅಂದ್ರೆ ಡೆಡ್ ಅಂತ ಅರ್ಥ, ಯಾವುದೇ ಕಾರಣಕ್ಕೂ ಆಕ್ಟಿವ್ ಆಗಲ್ಲ ಅಂತ ಅರ್ಥ. ನೋಡಿ, 1ನೇ ಭಾವದಲ್ಲಿ ಯಾರು ಇಲ್ಲ, 2ನೇ ಭಾವದಲ್ಲಿ ಗುರು ಇದ್ದಾನೆ. ಇವನು 2 ಮತ್ತು 9ನೇ ಭಾವದ ಸ್ವಾಮಿ, ಎರಡೂ ಫಲವನ್ನು ಕೊಡ್ತಾನೆ. ಹೌದು, 2 ಮತ್ತು 9ನೇ ಭಾವದ ಫಲವನ್ನು ಎರಡೂ ಕೊಡ್ತಾನೆ. ಒಳ್ಳೆಯ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲ್ತಿರ್ತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ನಡೆಸ್ತೀರಿ. ದುಡ್ಡಿನ ಒಳ ಅರಿವು ಮತ್ತು ಹೊರ ಅರಿವು ವ್ಯತ್ಯಾಸ ಇರುವುದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಮಾಡ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ತೆಗೆಯುವುದಿಲ್ಲ, ಹೊಂದಾಣಿಕೆಯಿಂದ ಎಲ್ಲರ ಜೊತೆಗೂ ಇರ್ತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೊಯ್ತೀರಿ. ಇನಿಷಿಯಲಿ ಬಹಳ ಚೆನ್ನಾಗಿ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನಲ್ಲಿ ಧಾಟಿ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ಗುರುವಿನ ಆಶೀರ್ವಾದ ಸದಾ ನಿಮ್ ಜೊತೆ ಇರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಏನೇ ಇಷ್ಟಪಡ್ರಿ ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆಯ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಸಾಧನೆಯ ದಾರಿ ಮಾಡ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಚೆನ್ನಾಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯಿಂದ ಜೀವನ ನಡೆಸ್ತೀರಿ.
ಎರಡನೇ ಮನೆಯಲ್ಲಿ ಗುರು ಬಂದ್ರೆ ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನಲ್ಲಿ ದಾಟಿಯಲ್ಲಿ ಸಂಸ್ಕಾರ ಇರುತ್ತೆ. ನಿಮ್ಮ ಬಿಹೇವಿಯರಲ್ಲಿ ಯಾವುದೇ ಕಾರಣಕ್ಕೂ, ಯಾವುದೇ ಕ್ಷಣಕ್ಕೂ, ಯಾವುದೇ ಮಿನಿಟ್ನಲ್ಲೂ ನೀವು ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ನಾವು ಇಲ್ಲ, ಇದು ನಿಮ್ಮ ಇದು ನಡವಳಿಕೆ ಬಗ್ಗೆ ಎಕ್ಸ್ಟ್ರಾ ಆರ್ಡಿನರಿ. ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನಲ್ಲಿ ಶಕ್ತಿ ಇರುತ್ತೆ, ಮಾತಿನಲ್ಲಿ ದಾಟಿ ಇರುತ್ತೆ, ಮಾತಿನಲ್ಲಿ ಯಶಸ್ಸು ಇರುತ್ತೆ. ನಿಮಗೆ ಒಳ್ಳೆ ಬಿಹೇವಿಯರ್ ಉಳ್ಳೋರು, ಯಾರಿಗೂ ನೋವನ್ನು ಬಯಸಿದವರು, ಯಾರಿಗೂ ಕೆಟ್ಟದನ್ನ ಬಯಸಿದವರು, ಯಾರು ಕೆಡಕನ್ನ ಬಯಸಿದವರು ನೀವು. ಗುರು ಎರಡನೇ ಮನೆಯಲ್ಲಿ ಬಂದ್ರೆ ಬಹಳ ನೆಮ್ಮದಿ ಬದುಕನ್ನ ಬದುಕ್ತೀರಿ. ಬನ್ನಿ, ಶುಕ್ರ ನಾಲ್ಕನೇ ಭಾವದ ಸ್ವಾಮಿ ಪ್ಲಸ್ 11ನೇ ಭಾವದ ಸ್ವಾಮಿ. ನಿಮ್ಮ ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ತಾಯಿ ಜೊತೆಗೆ ಬಾಂಧವ್ಯ ಇರುತ್ತೆ, ತಾಯಿ ಮೇಲೆ ಪ್ರೇಮ ಇರುತ್ತೆ, ತಾಯಿ ಮೇಲೆ ವ್ಯಾಮೋಹ ಇರುತ್ತೆ. ಯಾವುದೇ ವ್ಯವಹಾರ ಮಾಡಲಿ, ಬಿಸ್ನೆಸ್ ಮಾಡಲಿ, 100ಕ್ಕೂ 100 ಲಾಭ ಪಡ್ಕೋತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಪಡ್ಕೋತೀರಿ, ಹೈಯರ್ ಎಜುಕೇಶನ್ ಆಗಿರುತ್ತೆ, ಹಾರ್ಟ್ ರಿಲೇಟೆಡ್ ಯಾವ ತೊಂದರೆನೂ ಬರುವುದಿಲ್ಲ, ಕಂಫರ್ಟಬಲ್ ಆಗಿ ಎಲ್ಲರ ಜೊತೆಗೂ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತೀರಿ. ಮೂವೇಬಲ್ ಅಂಡ್ ಇಮೂವೇಬಲ್ ಪ್ರಾಪರ್ಟಿ ಅಂದ್ರೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ತೋಟ, ಶಾಪು ಇಂಥವನ್ನು ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ಅದೇ ರೀತಿ ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ಹಂತ ಹಂತವಾಗಿ ದುಡ್ಡು, ಆಭರಣ, ಹಣವನ್ನು ಗಳಿಸ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರನ್ನು ಒಳ್ಳೆ ಸಂಬಂಧ ಇರುತ್ತೆ, ಪ್ರಭಾವಿ ವ್ಯಕ್ತಿಯರ ಮೇಲೆ, ಮಿತ್ರರ ಮೇಲೆ ಪ್ರಭಾವಿ ವ್ಯಕ್ತಿಯಾಗಿ ಬೆಳೀತೀರಿ, ಎಲ್ಲವನ್ನೂ ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ. ಇದುವೇ 11ನೇ ಭಾವದ ಫಲ. ಶುಕ್ರ ತನ್ನ ಸ್ವಂತ ಮನೆಯಲ್ಲಿ ಕೇಂದ್ರದಲ್ಲಿ ಬಂದಿದ್ದಕ್ಕೆ ಮಾಲವ್ಯ ಮಹಾಪುರುಷ ರಾಜಯೋಗ ಅಂತ ಕರಿತೀವಿ. ಮಾಲವ್ಯ ಮಹಾಪುರುಷ ರಾಜಯೋಗ, ಪಂಚ ಮಹಾಪುರುಷ ರಾಜಯೋಗ ಅಂತ ಕರಿತೀವಿ ನಾವೆಲ್ಲ. ಹೌದು, ಪಂಚ ಮಹಾಪುರುಷ ರಾಜಯೋಗ ಬಹಳ ದೊಡ್ಡ ರಾಜಯೋಗ ರೀ, ಬಹಳ ದೊಡ್ಡ ರಾಜಯೋಗ. ನೋಡಿ, ಮಾಲವ್ಯ ಮಹಾಪುರುಷ ರಾಜಯೋಗ ಇರುತ್ತೆ, ಯಾರು ಇರ್ತಾರಲ್ಲ ಹೆಚ್ಚಾಗಿ ಅವರು ಡ್ರಾಮಾ ಇಂಡಸ್ಟ್ರಿ, ಫಿಲ್ಮ್ ಇಂಡಸ್ಟ್ರಿ, ಇಲ್ಲ ಅಂತಂದ್ರೆ ಟಿವಿ ಇಂಡಸ್ಟ್ರಿ, ಇಲ್ಲ ಅಂದ್ರೆ ಮ್ಯೂಸಿಕ್ ಇಂಡಸ್ಟ್ರಿಯಲ್ಲಿ ಇರ್ತಾರೆ ಹೆಚ್ಚಾಗಿ. ತಮ್ಮನ್ನ ತಾವು ಸುಂದರವಾಗಿ ಕಾಣಕ್ಕೆ ಇಷ್ಟಪಡ್ತಾರೆ. ತಾವು ಯಾವತ್ತಿದ್ರು ನಾವು ಬಹಳ ಚಂದ ಇರಬೇಕು, ಬಹಳ ಸ್ಮಾರ್ಟ್ ಇರಬೇಕು, ಬಹಳ ಬ್ಯೂಟಿಫುಲ್ ಆಗಿ ಕಾಣಬೇಕು ಅಂತ ಮತ್ತೊಬ್ಬರ ಮುಂದೆ ಪ್ರೆಸೆಂಟ್ ಮಾಡ್ಕೋತಾರೆ. ಬಹಳ ಕಲಾ ಪೋಷಕರಾಗಿರ್ತಾರೆ, ಕಲಾವಿದರಾಗಿರ್ತಾರೆ, ಇಲ್ಲ ಅವ್ರ ಕಲೆಯನ್ನು ಪೋಷಿಸ್ತಾರೆ, ಇಲ್ಲ ಕಲೆಗೆ ಪ್ರೋತ್ಸಾಹ ಕೊಡ್ತಾರೆ.
ತಮ್ಮನ್ನ ತಾವು ಸುಖವಾಗಿ ಇಟ್ಕೋಬೇಕಂತಾರೆ, ಸುಖವನ್ನು ಬಹಳ ಬಯಸ್ತಾರೆ, ಸುಖದಿಂದ ಬದುಕನ್ನು ತೆಗೆಯಕ್ಕೆ ಇಷ್ಟಪಡ್ತಾರೆ, ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ, ಬಹಳ ಲವ್ಲಿ ಆಗಿರ್ತಾರೆ, ಹ್ಯಾಪಿ ಗೋಯಿಂಗ್ ಇರ್ತಾರೆ, ಹ್ಯಾಪಿ ವೆಲ್ ಇದು ಇರ್ತಾರೆ. ನೋಡಿ, ಪಂಚಮಹಾಪುರುಷ ರಾಜಯೋಗ ರಾಹು ಆಗ್ಲಿ, ಕೇತು ಆಗ್ಲಿ, ಚಂದ್ರ ಆಗ್ಲಿ ಸೂರ್ಯನಿಂದ ಆಗುವುದಿಲ್ಲ, ಆದ್ರೆ ಪಂಚಗ್ರಹಗಳಿಂದ ಆಗುತ್ತೆ. ಆದ್ರೆ ಒಂದ್ ಹೇಳ್ತೀನಿ ನೋಡಿ, ಬುಧನಿಂದ ಬುದ್ರ, ಶನಿಯಿಂದ ಸಸ, ಗುರುನಿಂದ ಹಂಸ, ಕುಜನಿಂದ ರುಚಕ, ಶುಕ್ರನಿಂದ ಮಾಲವ್ಯ ಮಹಾಪುರುಷ ರಾಜಯೋಗ ಆಗುತ್ತೆ. ಯಾರ ಜಾತಕದಲ್ಲಿ ಮಾಲವ್ಯ ಮಹಾಪುರುಷ ರಾಜಯೋಗ ಇರ್ತಾರೋ ಅವ್ರ ಸೆನ್ಸ್ ಆಫ್ ಹ್ಯೂಮರ್ ಬಹಳ ಚೆನ್ನಾಗಿರುತ್ತೆ. ಯಾರ ಜೊತೆ ಹೇಗೆ ಮಾತಾಡಬೇಕು, ಯಾರ ಜೊತೆ ಹೆಂಗ್ ಬಿಹೇವ್ ಮಾಡಬೇಕು, ಯಾರನ್ನ ಎಲ್ಲಿ ಇಡಬೇಕು, ಯಾರನ್ನ ಹತ್ರಕ್ಕೆ ಕರ್ಕೋಬೇಕು, ಇದ್ರ ಬಗ್ಗೆ ಬಹಳ ಒಳ್ಳೆ ಸೆನ್ಸ್ ಆಫ್ ಹ್ಯೂಮರ್ ಇರುತ್ತೆ. ಜನರನ್ನ ಬಹಳ ಬೇಗ ಅರ್ಥ ಮಾಡ್ಕೊಳ್ಳುವಂತ ಟ್ಯಾಲೆಂಟ್ ಇರುತ್ತೆ ಮಾಲವ್ಯ ಮಹಾಪುರುಷ ರಾಜಯೋಗ. ಇವರು ಕೆಟ್ಟವನ ಒಳ್ಳೆಯವನ ಏನು ಎಲ್ಲವೂ ಗೊತ್ತಾಗುತ್ತೆ. ನಿಮ್ಗೆ ಯಾವತ್ತೂ ಹಣ, ಆಸ್ತಿ, ಸುಖ, ಯಶಸ್ಸು, ಕೀರ್ತಿ ಯಾವತ್ತೂ ಕಡಿಮೆ ಆಗೋದಿಲ್ಲ. ಹೌದು, ಅದು ಕಡಿಮೆ ಆಗಿದೆ ಅಂದ್ರೆ ಅದು ಕುಜ ಅಸ್ತಂಗತ ಆಗಿದೆ. 7 ಕ್ಯಾರೆಟ್ ಹವಳವನ್ನು ಹಾಕೋಬೇಕು ನೀವು ಅಷ್ಟೇ. ಯಾರ ಜಾತಕದಲ್ಲಿ ಮಾಲವ್ಯ ಮಹಾಪುರುಷ ರಾಜಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಮಹರ್ಷಿ ಪರಾಶ್ ಅವರು ಬೃಹತ್ ಪರಾಶರ ಹೋರಾಟದಲ್ಲಿ ಬಹಳ ಚಂದ ವಿವರಣೆ ಕೊಟ್ಟಿದ್ದಾರೆ. ಮಹರ್ಷಿ ಗರ್ಗ್ ಅವರು ಗರ್ಗ ಸಂಹಿತೆ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಮಹರ್ಷಿ ಜಮನಿಯವರು ಜಮನಿ ಸೂತ್ರಂ ಅನ್ನೋ ಗ್ರಂಥದಲ್ಲಿ ಈ ಮಾಲವ್ಯ ಮಹಾಪುರುಷ ರಾಜಗಳ ಬಗ್ಗೆ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ. ಬೃಹತ್ ಜಾತಕ ಮೀರಾರ ವಲ್ಲಭ ಮೀರಾರ ವರಹ ಭಟ್ರು ಬಹಳ ಚೆನ್ನಾಗಿ ತಮ್ಮ ಜಾತಕದಲ್ಲಿ ಬೃಹತ್ ಜಾತಕ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಬಹಳ ಲಕ್ಕಿರಿ ನೀವು. ಹೌದು, ನಿಮ್ಮ ಪ್ರಾಬ್ಲಮ್ ಏನ್ ಗೊತ್ತಾ? ಮೇನ್ ಪ್ರಾಬ್ಲಮ್ ಬಿಡಿ ಇದೇ ನೋಡಿ, ಆಕಸ್ಮಿಕ ರಾಜಯೋಗ ಆಗುತ್ತೆ ನಿಮಗೆ. ಆದ್ರೆ ಬಹಳ ದೊಡ್ಡ ರಾಜಯೋಗ ಇದು. 7 ಕ್ಯಾರೆಟ್ ಹವಳ ಹಾಕೊಂಡ್ರೆ ಆಕಸ್ಮಿಕ ರಾಜಯೋಗ ಆಗುತ್ತೆ, ಪ್ಲಸ್ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೆ. ಯಾಕಂದ್ರೆ 5ನೇ ಮನೆ ಸ್ವಾಮಿ 5ನೇ ಮನೆಯಲ್ಲಿದ್ದಾನೆ. ಹವಳ ಮತ್ ಮಸ್ಟ್ ಅಂಡ್ should ಹಾಕೋಬೇಕ್ರಿ ನೀವು, ಇಲ್ಲ ಅಂದ್ರೆ ಮುಂದೆ ನೀವು ದಾಂಪತ್ಯ ಮಾಡೋಕ್ಕಾಗೋದಿಲ್ಲ. ಹೌದು ನೋಡಿ, ಆಕಸ್ಮಿಕ ರಾಜಯೋಗ ಗಣೇಶ, ಫಿಲ್ಮ್ ಆಕ್ಟರ್ ಗಣೇಶ್ ಆಕಸ್ಮಿಕ ರಾಜಯೋಗ, HD ದೇವೇಗೌಡರು ಆಕಸ್ಮಿಕ ರಾಜಯೋಗ, ಬೊಮ್ಮಾಯಿಯವರು ಆಕಸ್ಮಿಕ ರಾಜಯೋಗ. ಸಡನ್ ಆಗಿ CM ಆದ್ರು, ಸಡನ್ ಆಗಿ PM ಆದ್ರು, ಸಡನ್ ಆಗಿ ಹೀರೋ ಆಗಿಬಿಟ್ಟ ಗಣೇಶ ಫಿಲ್ಮ್ ಆಕ್ಟರ್. ನಿಮ್ಗೆ ಸಡನ್ ಆಗಿ ಏನಾದ್ರೂ ಒಂದು ಲಾಟ್ರಿ ಹೊಡೆಯುತ್ತೆ, ಸಡನ್ ಆಗಿ ನಿಮ್ಗೆ ದುಡ್ಡು ಸಿಗ್ಬೋದು, ಇಲ್ಲ ಸಡನ್ ಆಗಿ ಆಸ್ತಿ ಸಿಗ್ಬೋದು, ಇಲ್ಲ ಸಡನ್ ಆಗಿ ನಿಮ್ಮ ಲೈಫೇ ಚೇಂಜ್ ಆಗ್ಬೋದು.
The sudden ಅನ್ನೋ ವರ್ಡ್ ಏನೇ ಇದೆಯಲ್ಲ ನಿಮ್ಮ ಜೀವನದಲ್ಲಿ ಇವತ್ತಿಲ್ಲ ಬಂದೇ ಬರುತ್ತೆ, ಹವಳ ಹಾಕಿದ್ರೆ ಮಾತ್ರ. ನೋಡಿ, ಶ್ರೇಷ್ಠ ಮಹಾಲಕ್ಷ್ಮಿಯೊಳಗೆ ದಾಂಪತ್ಯ, ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ, ಕಟ್ಟಿಟ್ಟ ಬುತ್ತಿ. ಹೌದು. ಆಕಸ್ಮಿಕ ರಾಜಯೋಗ ಲಕ್, ಸಡನ್ ಆಗಿ ಲಕ್ ಬರೋದು, ಸಡನ್ ಆಗಿ ಚೇಂಜಸ್ ಆಗೋದು ಜೀವನದಲ್ಲಿ, ಸಡನ್ ಆಗಿ ಬೆಳೆದು ಬಿಡೋದು, ಸಡನ್ ಆಗಿ ಎತ್ತರಕ್ಕೆ ಹೋಗೋದು, ಸಡನ್ ಆಗಿ ದುಡ್ಡು ಸಿಗೋದು, ಸಡನ್ ಆಗಿ ಆಸ್ತಿ ಸಿಗೋದು, ಇವೆಲ್ಲವೂ ಆಗುದು ಆಕಸ್ಮಿಕ ರಾಜಯೋಗದಲ್ಲಿ. ಯಾರ ಜಾತಕದಲ್ಲಿ ಆಕಸ್ಮಿಕ ರಾಜಯೋಗ ಮತ್ತು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಯಶಸ್ಸು, ಒಳ್ಳೆ ಕೀರ್ತಿ, ಒಳ್ಳೆ ಆರೋಗ್ಯ, ಒಳ್ಳೆ ಆಯುಷು, ಒಳ್ಳೆ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ ಹಾಗೂ ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಚಂದ ನೀವು ಜೀವನದಲ್ಲಿ ಬೆಳಿತೀರಿ. ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಆಕಸ್ಮಿಕ ರಾಜಯೋಗ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಅದ್ರ ಬಗ್ಗೆ ಬಹಳ ಚಂದ ವಿವರಣೆ ಕೊಟ್ಟಿದ್ದಾರೆ. ಇಲ್ಲಿ ಹವಳ ಮಾತ್ರ ಹಾಕ್ಲೇಬೇಕು ನೀವು. ನೋಡಿ, ನೀವು ಹವಳ ಏನಾದರೂ ಹಾಕಿದ್ರೆ ಇಲ್ಲಿ 5ನೇ ಭಾವದ ಫಲ ಪ್ಲಸ್ 10ನೇ ಭಾವದ ಫಲ ಪ್ಲಸ್ 2ನೇ ಭಾವದ ಫಲ ಸಿಗುತ್ತೆ. ಬಟ್ ಆಲ್ರೆಡಿ ನಾನು ನಿಮ್ಗೆ 2ನೇ ಭಾವದ ಫಲ ಹೇಳ್ಬಿಟ್ಟಿದ್ದೀನಿ. 5ನೇ ಭಾವದ ಫಲ ಏನು ಹೇಳ್ಬೇಕು ನಾನು ನಿಮಗೆ? 5ನೇ ಭಾವದ ಫಲ ಬನ್ನಿ ಹೇಳ್ತೀನಿ ಈಗ. ನೋಡಿ, ನಿಮ್ಗೆ 5ನೇ ಭಾವದ ಫಲ ಏನೇನು ಸಿಗುತ್ತೆ ಅಂದ್ರೆ ಒಳ್ಳೆ ದಾಂಪತ್ಯ ಸಿಗುತ್ತೆ, ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ಸೆಕ್ಸುವಲ್ ಲೈಫ್ ಸಿಗುತ್ತೆ. ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಸಿಗುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಸಿಗುತ್ತೆ, ಒಳ್ಳೆ ಪ್ರೀತಿ ಪ್ರೇಮದಲ್ಲಿ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಗಂಡ ಮಕ್ಕಳು ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೋತೀರಿ. ಏನೇ ಕಾಂಪಿಟೇಷನ್ ಅಂತ ಬಂದ್ರೆ ಗೆಲುವು ಸಾಧಿಸ್ತೀರಿ, ಸುಖ ಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಸಂಸ್ಕಾರ, ನೆಮ್ಮದಿ ಹಾಗೂ ಪಬ್ಲಿಕ್ ಇಮೇಜ್ ಅನ್ನು ಬೆಳೆಸ್ಕೋತೀರಿ. ಇದು 5ನೇ ಭಾವದ ಫಲ. ನೋಡಿ, 10ನೇ ಭಾವದ ಫಲ ಇದ್ದೇ ನೋಡಿ ಬಂದಿರೋದು. 10ನೇ ಭಾವದ ಫಲ, ನೀವು ಕೆಲಸ ಕರೆಕ್ಟಾಗಿ ನಿಮಗೆ ಎತ್ತರಕ್ಕೆ ಹೇಳ್ಬೇಕಾದ್ರೆ ನೀವು ಹವಳ ಹಾಕ್ಲೇಬೇಕು. ನೀವು ಮಾಡುವಂಥ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಸಂಪತ್ತು, ಐಶ್ವರ್ಯ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಇದು 10ನೇ ಭಾವದ ಫಲ. ಆಕಸ್ಮಿಕ ರಾಜಯೋಗ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಮಾಲೀವ್ಯಾ ಮಹಾಪುರುಷ ರಾಜಯೋಗ. ಮೇನ್ ಪ್ರಾಬ್ಲಮ್ ಇದೆ ನೋಡಿ ನಿಮ್ದು. This is ಗ್ರಹಣ ದೋಷ.
ನೋಡಿ ಶ್ಯಾಮ್ಲಿ ಅವರೇ, ನಿಮ್ಗೆ ಬೇರೆ ಯಾರು ಮೋಸ ಮಾಡಲ್ಲ. ನಿಮ್ಗೆ ಒಂದು ಹೆಣ್ಣು, ಆಕೆ ಗೆಳತಿ ಆಗಿರ್ಬೋದು, ಇಲ್ಲ ಅವ್ರ ಅಕ್ಕ ಆಗಿರ್ಬೋದು, ಇಲ್ಲ ಅವ್ರ ತಂಗಿ ಆಗಿರ್ಬೋದು, ಇಲ್ಲ ಅವ್ರ ತಾಯಿ ಆಗಿರ್ಬೋದು, ಅವಳ ಚಿಕ್ಕಮ್ಮ ಆಗಿರ್ಬೋದು, ಇಲ್ಲ ಅವ್ರ ಕೊಲೀಗ್ ಆಗಿರ್ಬೋದು, ನಿಮ್ಗೆ ಪ್ರಾಬ್ಲಮ್ಸ್ ಜನರೇಟ್ ಆಗುವುದೇ ಹೆಣ್ಮಕ್ಳಿಂದ. ಯಾಕಂದ್ರೆ ಚಂದ್ರ ಹೆಣ್ಣಿಗೆ ಹೋಲಿಸ್ತೀವಿ. ನಿಮ್ಗೆ ಪ್ರಾಬ್ಲಮ್ ಎರಡೇ ಎರಡು, ಚಂದ್ರ ಮತ್ತು ನೀರು. ನೀರಿನಿಂದ ತೊಂದರೆ ಇದೆ, ಮತ್ತೆ ಹೆಣ್ಣಿನಿಂದ ತೊಂದರೆ ಇದೆ. ನೀವು ಆರನೇ ಮನೆಯಲ್ಲಿ ಗ್ರಹಣ ದೋಷ, ನೀವು ಇದನ್ನು ಕಳ್ಕೊಳ್ಳೇಬೇಕು. ನೀವು ಆರನೇ ಭಾವದಲ್ಲಿ ವಿಪರೀತ ಕಷ್ಟಗಳನ್ನು ನೋಡ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ವಿಪರೀತ ಜೀವನ ಜಗಳ ಜಾಪತ್ರೆಯಿಂದ ಕೂಡಿರುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ, ಅಪವಾದಗಳು ಹೊತ್ಕೋತೀರಿ, ಕೋರ್ಟು ಕಚೇರಿಗೆ ಅಡ್ಡಾಡ್ತೀರಿ, ಕೆಲವು ಕೀಲುಗಳ ತೊಂದರೆ ಬರುತ್ತೆ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ. ಆರನೇ ಭಾವದ ಫಲ ಇದು. ಕೆಟ್ಟ ಘಟನೆಗಳು ನಡೀತವೆ. ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ. ಅತ್ತೆ ಮನೆ ಅಂದ್ರೆ ಗಂಡನ ಏನು ಇದಿರುತ್ತಲ್ಲ ಮನೆ, ಅವ್ರಿಗೆ ನಿಮ್ಗೂ ಆಗಿ ಬರೋದಿಲ್ಲ, ತೊಂದರೆ ಅನುಭವಿಸ್ತೀರಿ. ದಯವಿಟ್ಟು ಆರನೇ ಭಾವದ ಗ್ರಹಣ ದೋಷವನ್ನ ನೀವು ಮಾಡ್ಕೊಳ್ಳೇಬೇಕು. ರಾಹು ಕೇತು ನಾಗ ಪ್ರತಿಷ್ಠಾಪನೆ ನೀವು ಮಾಡ್ಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ. ಹೌದು, ನಿಮಗೆ ಬೇಕಾಗಿರೋದು ನಾಗ ಪ್ರತಿಷ್ಠಾಪನೆ, ಗೋಮುಖ ಪ್ರಸವ ಪೂಜೆ ಒಂದೇದು, ಆಮೇಲೆ ನಾಗ ಪ್ರತಿಷ್ಠಾಪನೆ, ಆಮೇಲೆ ಚಂದ್ರಶಾಂತಿ, ಆಮೇಲೆ 7 ಕ್ಯಾರೆಟು ಹವಳ. ಇದು ಮಸ್ಟ್ ಆ್ಯಂಡ್ should ಹಾಕೊಳ್ಳೇಬೇಕು ನೀವು. ನೋಡಿ, ಗುರು ಸೀದಾ ಆರನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಎಂಟನೇ ಭಾವ ನೋಡ್ತಾನೆ, ಅದಾದ್ಮೇಲೆ 10ನೇ ಭಾವ ನೋಡ್ತಾನೆ. ಎರಡರಲ್ಲಿ ಒಳ್ಳೆಯ ವ್ಯವಹಾರ. ಅದೇ ಕುಜ ನೋಡಿ, ಶನಿ ಬಗ್ಗೆ ಏನು ಮಾತಾಡಲ್ಲ, ಸ್ವಂತ ಮನೆಯಲ್ಲಿ ಅದನ್ನೇ ತಟಸ್ಥನಾಗ್ತಾನೆ ಅವನು. ಸೀದಾ ಎಂಟನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಸೀದಾ 11ನೇ ಭಾವ ನೋಡ್ತಾನೆ, ಆಮೇಲೆ 12ನೇ ಭಾವ ನೋಡ್ತಾನೆ. ನಿಮ್ಮ 11ನೇ ಭಾವ. ದಯವಿಟ್ಟು ಹವಳವನ್ನು ಹಾಕೊಳ್ಳಿ, ಇಲ್ಲ ಅಂದ್ರೆ ಕಷ್ಟಕ್ಕೆ ಬೀಳ್ತೀರಾ. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ ಶ್ಯಾಮಲಾ ಅವರೇ, ನಾನು ಹೇಳ್ತಾ ಇದ್ದೀನಿ, ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ. ನಿಮ್ಗೆ ನೋಡಿ, ಒಂದನೇ ಭಾವದ ಸ್ವಾಮಿ, ಒಂದನೇ ಭಾವದ ಸ್ವಾಮಿ ಗುರು ಅಷ್ಟಮದಲ್ಲಿ, ಐದನೇ ಭಾವದ ಸ್ವಾಮಿ ಅಷ್ಟಮದಲ್ಲಿ, ಏಳನೇ ಭಾವದ ಸ್ವಾಮಿ ಒಂಬತ್ತನೇ ಮನೆಯಲ್ಲಿ, ಒಂಬತ್ತನೇ ಮನೆ ಸ್ವಾಮಿ ಅಷ್ಟಮದಲ್ಲಿ. ಇದು ಹೋಗೇತಿ, ಇದು ಹೋಗೇತಿ, ಇದು ಹೋಗೇತಿ, ಇದೊಂದೇ ಪಾಸ್. ಹಾಗಾಗಿ ನಿಮ್ಗೆ ಎರಡನೇ ಮದುವೆ ಯೋಗ ಇದೆ ಅಂತ ಹೇಳ್ಬೋದು. ದಯವಿಟ್ಟು ನಾನು ಹೇಳುವ ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ. ರಾಹು ನಾಗ ಪ್ರತಿಷ್ಠಾಪನೆ, ಗೋಮುಖ ಪ್ರಸವ ಹಾಗೂ ಹವಳವನ್ನು ಹಾಕೊಂಡಿದ್ದ ಕರೆ ಆದರೆ ನಿಮ್ಮ ಜೀವನದಲ್ಲಿ ಬಹಳ ಚೇಂಜಸ್ ಅನ್ನ ಕಾಣಬಹುದು ನೀವು. ಹೌದು, ಬನ್ನಿ ಕೆಲಸದ ವಿಚಾರವಾಗಿ ನೋಡಿ, ಇಲ್ಲಿ 10ನೇ ಭಾವದ ಸ್ವಾಮಿ ಯಾರು? ಬುಧ. ಎಲ್ಲಿದ್ದಾನೆ? 3ನೇ ಮನೆಯಲ್ಲಿದ್ದಾನೆ. ಅಷ್ಟೇ ಹೇಳ್ಕೊಳ್ಳೋಷ್ಟು ಕೆಲಸ ಇಲ್ಲ ನಿಮಗೆ. 7ನೇ ಮನೆಯಲ್ಲಿ ಚಂದ್ರ ಇದ್ದಾನೆ. 5ನೇ ಮನೆ ಸ್ವಾಮಿ ಅಂಗಾರಕ ದೋಷ ಜನರೇಟ್ ಮಾಡ್ಯಾನೆ. ಬಟ್ ಶುಕ್ರ 2ನೇ ಮನೆಯಲ್ಲಿದ್ದಾನೆ, ಶನಿ 1ನೇ ಮನೆಯಲ್ಲಿದ್ದಾನೆ. ಹಾಗಾಗಿ ದುಡ್ಡಿಗೇನು ಕಡಿಮೆ ಆಗೋದಿಲ್ಲ. ಬಟ್ ದಯವಿಟ್ಟು ನಾನು ಹೇಳೋದನ್ನ ನೀವು ಮಾಡ್ಕೊಳ್ಳೇಬೇಕು. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೇಬೇಕ್ರಿ. ಸದ್ಯ ನೀವು ಕುಜ ದಶೆಯಲ್ಲಿದ್ದೀರಾ, ಈಗ ಮುಗೀತು, ರಾಹು ದಶೆ ಶುರುವಾಗಿದೆ. ಒಳ್ಳೇದಲ್ಲ ಇದು. ದಯವಿಟ್ಟು ಶ್ಯಾಮ್ಲಿ ಅವರೇ, ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ, ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ, ದಯವಿಟ್ಟು ಚಂದ್ರಶಾಂತಿ ಮಾಡ್ಕೊಳ್ಳಿ, ದಯವಿಟ್ಟು 7 ಕ್ಯಾರೆಟ್ ಹವಳವನ್ನು ಹಾಕ್ಲೇಬೇಕು ನೀವು. ಹವಳ ಹಾಕಲಿಲ್ಲ ಅಂದ್ರೆ ನಡೆಯೋದಿಲ್ಲ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸೋಕ್ಕಿಂತ ಮುಂಚೆ ಆ ತಾಯಿ ಸರ್ವಮಂಗಲೆ ನಿಮ್ಮನ್ನ ಯಶಸ್ವಿಯಾಗಿ ಮಾಡಲಿ, ಎಲ್ಲ ನೀವು ಕೇಳಿದ್ದನ್ನು ಎಲ್ಲ ಕೊಡಲಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.